ಧನ್ಯನಾದೇನೋ ರಾಮ ಧನ್ಯನಾದೇನೋ ಧನ್ಯನಾದೇನೋ ರಾಮ ಧನ್ಯನಾದೇನೋ ಧನ್ಯನಾದೆ ರಾಮ ನಿನ್ನ ಚರಣ ಕಮಲವನ್ನು ಕಂಡು ಧನ್ಯನಾದೆ ರಾಮ ನಿನ್ನ ಚರಣ ಕಮಲವನ್ನು ಕಂಡು ಧನ್ಯನಾದೇನೋ ರಾಮ ಧನ್ಯನಾದೇನೋ ಧನ್ಯನಾದೇನೋ ರಾಮ ಧನ್ಯನಾದೇನೋ ಧನ್ಯನಾದೇನೋ ರಾಮ ಧನ್ಯನಾದೇನೋ. ಭೂಮಿದಾತೆ ಸೀತೆಯನ್ನು ಕೂಡಿಕೊಂಡು ನಮ್ಮ ಮಾತೆ ಭೂಮಿದಾತೆ ಸೀತೆಯನ್ನು ಕೂಡಿಕೊಂಡು ಹೋಗೋದೆಲ್ಲಿಗೆ ರಾಮ ಸಾಗೋದೆಲ್ಲಿಗೆ ಹೋಗೋದೆಲ್ಲಿಗೆ ರಾಮ ಸಾಗೋದೆಲ್ಲಿಗೆ ಹೋಗೋದೆಲ್ಲಿಗೆ ರಾಮ ಸಾಗೋದೆಲ್ಲಿಗೆ. ಧನ್ಯನಾದೇನೋ ರಾಮ ಧನ್ಯನಾದೇನೋ ಧನ್ಯನಾದೇನೋ ರಾಮ ಧನ್ಯನಾದೇನೋ ಧನ್ಯನಾದೇನೋ ರಾಮ ಧನ್ಯನಾದೇನೋ. ತಮ್ಮನಾದ ಭರತನಿಗೆ ಪಟ್ಟವನ್ನು ಬಿಟ್ಟು ಕೊಟ್ಟು ತಮ್ಮನಾದ ಭರತನಿಗೆ ಪಟ್ಟವನ್ನು ಬಿಟ್ಟು ಕೊಟ್ಟು ಹೋಗೋದೆಲ್ಲಿಗೆ ರಾಮ ಸಾಗೋದೆಲ್ಲಿಗೆ ಹೋಗೋದೆಲ್ಲಿಗೆ ರಾಮ ಸಾಗೋದೆಲ್ಲಿಗೆ ಹೋಗೋದೆಲ್ಲಿಗೆ ರಾಮ ಸಾಗೋದೆಲ್ಲಿಗೆ. ಧನ್ಯನಾದೇನೋ ರಾಮ ಧನ್ಯನಾದೇನೋ ಧನ್ಯನಾದೇನೋ ರಾಮ ಧನ್ಯನಾದೇನೋ ಧನ್ಯನಾದೇನೋ ರಾಮ ಧನ್ಯನಾದೇನೋ. ಇಂದು ನಮ್ಮ ಮನೆಯಲ್ಲಿದ್ದು ನಾಳೆ ಮುಂಜಾನೆ ಎದ್ದು ಇಂದು ನಮ್ಮ ಮನೆಯಲ್ಲಿದ್ದು ನಾಳೆ ಮುಂಜಾನೆ ಎದ್ದು ಹೋಗಬಾರದೆ ರಾಮ ಸಾಗಬಾರದೆ ಹೋಗಬಾರದೆ ರಾಮ ಸಾಗಬಾರದೆ ಹೋಗಬಾರದೆ ರಾಮ ಸಾಗಬಾರದೆ. ಧನ್ಯನಾದೇನೋ ರಾಮ ಧನ್ಯನಾದೇನೋ ಧನ್ಯನಾದೇನೋ ರಾಮ ಧನ್ಯನಾದೇನೋ ಧನ್ಯನಾದೇನೋ ರಾಮ ಧನ್ಯನಾದೇನೋ ಧನ್ಯನಾದೆ ರಾಮ ನಿನ್ನ ಚರಣ ಕಮಲವನ್ನು ಕಂಡು ಧನ್ಯನಾದೆ ರಾಮ ನಿನ್ನ ಚರಣ ಕಮಲವನ್ನು ಕಂಡು ಧನ್ಯನಾದೆನೋ ರಾಮ ಧನ್ಯನಾದೆನೋ, ಧನ್ಯನಾದೆನೋ ರಾಮ ಧನ್ಯನಾದೆನೋ, ಧನ್ಯನಾದೆನೋ ರಾಮ ಧನ್ಯನಾದೆನೋ, ರಾಮ ಧನ್ಯನಾದೆನೋ, ರಾಮ ಧನ್ಯನಾದೆನೋ.
ಅಯೋಧ್ಯಾಪುರಿ ಶ್ರೀರಾಮಚಂದ್ರ ಮಹಾರಾಜ್ ಕಿ. ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ. ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ. ದಾಸವರೇಣ್ಯರಿಗೆ, ದಾಸ ಸಾಹಿತ್ಯಕ್ಕೆ ಹರೇ ಶ್ರೀನಿವಾಸ. ಇದೆಲ್ಲರಿಗೂ ಈ ಸನ್ಮಾನ ನಿಮಗೆ ಸೇರ್ಬೇಕಾದ್ರು. ನಿಮ್ಮಿಂದ ನಾನು, ನನ್ನಿಂದ ನಾನಲ್ಲ, ನಿಮ್ಮ ನಿಮ್ಮೆಲ್ಲರಿಂದ, ನಿಮ್ಮಿಂದ ನಾವು ದಂಪತಿಗಳು. ನೀವು ಬನ್ನಿ.
ಹರೇ ಶ್ರೀನಿವಾಸ.
ನಮ್ಮ ಸೌಭಾಗ್ಯ ನೋಡಿ, ಎಲ್ಲಾ ಭಜನಾ ಮಂಡಳಿಗೂ ಕೂಡ ಮೂರು ದಿವಸಗಳಿಂದ ಸ್ವಾಮಿಗೆ ಪ್ರಸಾದವನ್ನ ಮಾಡಿದ ನೈವೇದ್ಯ ನಮಗೆ ಕೊಡ್ತಾ ಇದ್ದಾರೆ. ಆಯಾ ಭಜನಾ ಮಂಡಳಿ ಅಧ್ಯಕ್ಷರು ನಿಧಾನಕ್ಕೆ ಹೋಗಿಸ್ಕೊಳ್ಳಿ, ನಾನು ಇರ್ತೀನಿ. ನಿಧಾನ ತೀರ್ಥ ಪ್ರಸಾದ ಆಚಾರ ಕೈಯಿಂದಲೇ ಮಾಡು ಮಗ ಇಬ್ಬರು ಸೇರಿ ತೀರ್ಥ ಪ್ರಸಾದ ಅಕ್ಷತೆ ಕೊಡ್ತಾರೆ, ಇಸ್ಕೊಳ್ಳಿ. ನಿಮ್ಮೆಲ್ಲ ಬಂದು ನಾನು ಕೇಳ್ಕೊತೀನಿ. ಬಂದಂತ ಎಲ್ಲ ಮಾತೆಯರು, ನಮ್ಮ ದಾಸಾಹಿತ್ಯ ಭಜನಾ ಮಂಡಳಿ ಎಲ್ಲ ಮಾತೆಯರಿಗೂ ಪರಮಾತ್ಮ ಅನಂತ ಮಡಿ ಮಾಡಿ ಕೊಟ್ಟು ಶ್ರೀನಿವಾಸನ ಸೇವೆ ಮಾಡೋ ಭಾಗ್ಯ ಅವರೆಲ್ಲರಿಗೂ ದೊರಕಿಸ್ಕೊಡ್ಲಿ ಅಂತ ನಾನು ಮತ್ತೊಮ್ಮೆ ಗುರುವರಿಯರಲ್ಲಿ ಪ್ರಾರ್ಥನೆ ಮಾಡ್ತಾ, ಮೂರು ದಿನಗಳ ಕಾಲ ನನ್ನ ಕರೆಗೆ ಗೊತ್ತು ಪ್ರೀತಿ ಭಾವ ಅಭಿಮಾನದಿಂದ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ದಂಪತಿಗಳ ಪರವಾಗಿ ನಮನಗಳು, ಧನ್ಯವಾದಗಳು.
ಹರೇ ಶ್ರೀನಿವಾಸ.
ನಿಧಾನ.
ಮುಂದಿನ ವರ್ಷದಲ್ಲಿ ರಥ ಬೀದಿ ರಾಜಬೀದಿ ಉತ್ಸವ ಮಾಡ್ಬೇಕು ಅಂತ ಇದೆ, ಆಯ್ತಾ? ಯಾಕೆ ಅಂತಂದ್ರೆ
ಗೋಮ
ಮಂಡಲಕ್ಕೆ ಓ ಮಂಡಲಕ್ಕೆ ಓ ಮಂಡಲಕ್ಕೆ ಪಾಂಡುರಂಗ ವಿಠಲನೆ ಪರದೈವವೆಂದು ದಂಡೋರವ ಸಾರಿರಯ್ಯ ಡಿಂಗ ಡಿಂಗರೆಲ್ಲರು, ದಂಡೋರವ ಸಾರಿರಯ್ಯ ಡಿಂಗ ಡಿಂಗರೆಲ್ಲರು. ವಿಠಲ ವಿಠಲ ಜಯ ಜಯ ವಿಠಲ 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 ಜಯ ಜಯ ವಿಠಲ. ಶ್ರೀನಿವಾಸ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀನಿವಾಸ ಗೋವಿಂದ.
ಹರಿಯೋ ಮುಡಿದ
ಹೂವು ಹಾರಿ ಬಾಣದೊಳಗಿಟ್ಟುಕೊಂಡು, ಹರಿಯು ಮುಡಿದ ಹೂವು ಹಾರಿ ಬಾಣದೊಳಗಿಟ್ಟುಕೊಂಡು, ಹರ್ಷದಿಂದ ಹಾಡಿ ಪಾಡಿ ಕುಣಿದು ಕುಪ್ಪಳಿಸುತ್ತ, ಹರ್ಷದಿಂದ ಹಾಡಿ ಪಾಡಿ ಕುಣಿದು ಕುಪ್ಪಳಿಸುತ್ತ, ದಂಡೋರವ ಸಾರಿರಯ್ಯ ಡಿಂಗ ಡಿಂಗರೆಲ್ಲರು, ದಂಡೋರವ ಸಾರಿರಯ್ಯ ಡಿಂಗ ಡಿಂಗರೆಲ್ಲರು.
ಕುಣಿದು ಕುಪ್ಪಳಿಸೋತ.
ಹಿಂದೂ ಲೋಕಕ್ಕೆಲ್ಲ ಲಕ್ಷ್ಮಿ ವಿಠಲನೇ ಪರದೈವವೆಂದು ಭೂಮಂಡಲಕ್ಕೆ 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 ಸಾರಿ ಹರಿಯ ಗೌರವ ಸಾರಿ ಹರಿ ಇಂದಿರಾ ರಮಣ ಗೋವಿಂದ ಎಲ್ಲ ಕೈ ಎತ್ತಿ. ಇಂದಿರಾ ರಮಣ ಗೋವಿಂದ, ಗುರು ಸಾರ್ವಭೌಮ ರಾಘವೇಂದ್ರ ಮಹಾರಾಜ್ ಕಿ. ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ಗುರು ಸಾರ್ವಭೌಮ ರಾಘವೇಂದ್ರ ಮಹಾರಾಜ್ ಕಿ. बोलो हिंदू सनातन धर्म की, बोलो भारत माता की. ಹರೇ ಶ್ರೀನಿವಾಸ. ಆಗಸ್ಟ್ ಸಂಖ್ಯೆ ಬನ್ನಿ. ನಮ್ಮ ಆತ್ಮೀಯರ ಒಬ್ರು ಮನೆ.
ಭಕ್ತಾದಿಗಳು ನಾಳೆ ಸೇರ್ಕೊಂತ ಇದೀವಿ. ಬೆಳಿಗ್ಗೆ ಹತ್ತು ಗಂಟೆಗೆ ಅದ ಹನುಮಂತಪ್ಪ ಸರ್ಕಲ್ ಬಂದು ಸೇರ್ಕೊಬೇಕು.
ಹರೇ ಶ್ರೀನಿವಾಸ. ನಾಳೆ ನಾಳೆ.